ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ.
ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ ನಮ್ಮ ಸಂಕಲ್ಪ, ನಮ್ಮ ಸಂಕಲ್ಪ, ನಮ್ಮ ಸಂಕಲ್ಪ.
ಡ್ರಗ್ಸ್ ಮುಕ್ತ ಕ್ಯಾಂಪಸ್.
ನಮ್ಮ ಸಂಕಲ್ಪ.
ಡ್ರಗ್ಸ್ ಮುಕ್ತ ಕ್ಯಾಂಪಸ್.
ನಮ್ಮ ಸಂಕಲ್ಪ.
ಡ್ರಗ್ಸ್ ಮುಕ್ತ ಕ್ಯಾಂಪಸ್.
ಹೋರಾಟಕ್ಕೆ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್ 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 ಸ್ವಲ್ಪ ಹಿಂದೆ ಒಂಚೂರು ಕಾಣ್ಲಿ ಅದು.
ಇದು
ಯಾವ್ದೋ ಹುಡುಗಿ ಸೇರಿಸ್ಬಿಟ್ಟು.
ಏ, ಇದು ಏ, ಇರಮ್ಮ, ಒಂದ್ ನಿಮಿಷ ಇರಮ್ಮ. ಯಾಕ್ರಮ್ಮ?
ಅಣ್ಣ, ಎತ್ತಾಕೋತೀನಿ ಮುಂದೆ.
ಏ, ಎತ್ತಗಮ್ಮ ಇಲ್ಲಿ. ಏ, ಪರಮೇಶ. ಒಪ್ಪ. ಏ, ಸಿಂಹ ಜೊತೆ ನಿಂತ್ಕೋ. ಆ?